ಗೆಳೆಯರೆ, ನಾವು ಇವತ್ತು ಗೂಗಲ್ ಅಕೌಂಟಲ್ಲಿ ಸೇವ್ ಇರುವಂಥ ಪಾಸ್ವರ್ಡ್ಗಳನ್ನು ಚೆಕ್ ಮಾಡೋದು ಹೇಗೆ ಅಂತ ಚರ್ಚೆ ಮಾಡೋಣ. ನಾವು ಯಾವ ಒಂದು ಅಕೌಂಟ್ಗೆ ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮು, ಇನ್ನು ಬೇರೆ ಬೇರೆ ಸೋಷಿಯಲ್ ಮೀಡಿಯಾ, ಅವು ಇವು ಬೇರೆ ಬೇರೆ ಪಾಸ್ವರ್ಡ್ಗಳನ್ನ ಗೂಗಲ್ನಲ್ಲಿ ಸೇವ್ ಮಾಡಿದ್ದೀವಿ ಅಂದರೆ ಅವುಗಳನ್ನ ನಾವು ಚೆಕ್ ಮಾಡ್ಕೋಬೋದು. ಇಲ್ಲಿ ಗೂಗಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಈ ಕಡೆಗೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಮ್ಯಾನೇಜ್ your Google account ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮ್ಯಾನೇಜ್ your Google account ಅಂತ ಇಲ್ಲಿದೆ ನೋಡಿ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಸೆಕ್ಯೂರಿಟಿ ಆ್ಯಂಡ್ ಸೈನ್ ಇನ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೆಕ್ಯೂರಿಟಿ ಆ್ಯಂಡ್ ಸೈನ್ ಇನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ, ಪಾಸ್ವರ್ಡ್ ಮ್ಯಾನೇಜರ್ ಅಂತ ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಮ್ಯಾನೇಜರ್ ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ನೀವು ಸೇವ್ ಮಾಡಿರುವಂಥ ಎಲ್ಲ ಅಕೌಂಟ್ನ ಪಾಸ್ವರ್ಡ್ಗಳು ನೋಡ್ಬೋದು. ಫೇಸ್ಬುಕ್ಕು, ಗೂಗಲ್ಲು, IRCTC, Instagram ಎಲ್ಲ ಇಲ್ಲಿ ನೋಡ್ಬೋದು. ಶಾಪಿಫೈ ಇದೆ, ಎಲ್ಲ ಪಾಸ್ವರ್ಡ್ಗಳಿದೆ. ಇದರಲ್ಲಿ ಯಾವ ಪಾಸ್ವರ್ಡನ್ನು ನಾವು ನೋಡ್ಬೇಕು ಅನ್ಕೊಳ್ತಾ ಇದ್ವಿ ಅದರ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನಿಮ್ಮ ಲಾಕ್ ಏನಿದೆ ಅದನ್ನು ಹಾಕಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ನೋಡಿ, ಫೇಸ್ಬುಕ್ನಲ್ಲಿ ನಾನು ಹಲವಾರು ಅಕೌಂಟ್ಗಳನ್ನ ಇಟ್ಟಿದ್ದೀನಿ. ಅದರಲ್ಲಿ ಯಾವ ಅಕೌಂಟ್ಗೆ ಯಾವ ಪಾಸ್ವರ್ಡ್ ಇಟ್ಟಿದ್ದೀವಿ ಅಂತ ಇದನ್ನು ಸಂಪೂರ್ಣವಾಗಿ ಈ ಒಂದು I button ಮೇಲೆ ಕ್ಲಿಕ್ ಮಾಡಿ ನೋಡ್ಕೋಬೋದು. ಇಲ್ಲಿ ನೋಡಿ, ಆ ಒಂದು I type ಒಂದು ಸಿಂಬಲ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ನಮ್ಮ ಪಾಸ್ವರ್ಡನ್ನು ಅದು ಕರೆಕ್ಟಾಗಿ ತೋರಿಸುತ್ತೆ. ಈ ರೀತಿ ನಾವು ಗೂಗಲ್ನಲ್ಲಿ ಸೇವ್ ಮಾಡಿಟ್ಟಿರುವಂಥ ಪಾಸ್ವರ್ಡ್ಗಳನ್ನ ಸಂಪೂರ್ಣವಾಗಿ ಚೆಕ್ ಮಾಡ್ಕೋಬಹುದು.